ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ, 75 ವರ್ಷ ದಾಟ್ಬಿಟ್ಟಿದ್ದೀರಿ. ಯಾರು ಈ ತರದ ಕೆಲಸ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಯಾವ ಕಾಂಗ್ರೆಸ್ ಅಧ್ಯಕ್ಷನೂ ಕೂಡ ಈ ತರದ ಕೆಲಸ ಮಾಡಿಲ್ಲ. ಈ ತರ ಮನೆ ಆಳ್ ಕೆಲಸ ಮಾಡಿರೋದು ಫಸ್ಟ್ ಇವರೇ. ಮನೆ ಆಳ್ ಕೆಲಸ ಇದು, ಮನೆ ಆಳ್ ಕೆಲಸ ಮಾಡಿದ್ದಾರೆ.
ಮನೆ ಕೆಲಸನೇ ಇಲ್ಲ, ಉದ್ಧಾರ
ಸುಮ್ಮನೆ ಗಲಾಟೆ ಮಾಡಿಕೊಂಡು ಏನ್ ಎಪ್ಪಿಸಿಗೆ ಹೇಳಿದ್ರೆ ಎಲ್ಲ ಅದೇ ರೀತಿ ಬರ್ತದೆ.
ಮನೆ ಉದ್ಧಾರ ಮಾಡ್ತಾ ಇದ್ದೀವಿ.
ಸರ್ಕಾರ ದುಡ್ಡು ತಗೊಂಡೋಗಿ ಇವ್ರ ಪಾರ್ಟಿ ಕೊಟ್ರೆ ಮನೆ ಆಳ್ ಕೆಲಸ ಅಲ್ವಾ?
ಆಯ್ತು, ಅದನ್ನ ರೆಕಾರ್ಡ್ ತಗೊಂತಾರೆ, ಎಂತ
ಮನೆ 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 ಕಟ್ತಾ ಇದೀವಿ ನಾವು.
ಸರ್ಕಾರ ದುಡ್ಡು ತಗೊಂಡೋಗಿ, ಸರ್ಕಾರ ದುಡ್ಡು ತಗೊಂಡು ಇವ್ರ ಪಾರ್ಟಿ ಆಫೀಸ್ ಕೊಟ್ಕೊಂಡ್ರೆ ಮನೆ ಆಳ್ ಕೆಲಸ ತಾನೇ ಅದು.
ನಿಮ್ಮ ಸಾಧನೆ.
ಆಯ್ತು,
ಮನೆ ಆಳ್ ಕೆಲಸನೇ, ಇನ್ನೇನು
ಮನೆ ಮನೆ ಕಟ್ತಾ ಇದೀವಿ.
ಈಗ ನೀವು ಈ ರೀತಿ ಸುಮ್ಮನೆ ನೀವು ಕ್ಲಾರಿಫಿಕೇಶನ್ ಕೇಳೋ ಬದಲು
ನಿಮ್ ಭಾಷೆನೇ ಗೊತ್ತಿಲ್ಲ, ನೀವು ವಿರೋಧ ಪಕ್ಷ ನಾಯಕರೇ.
ಕ್ಲಾರಿಫಿಕೇಶನ್.
ಆ ರೀತಿ ಕ್ಲಾರಿಫಿಕೇಶನ್ ಆಗ್ತದಾ?
ನೋಡಿ, ಈಗಾಗಲೇ
ನಾನೇನು ಹಳ್ಳಿಯವ್ರು ಅನ್ಕೊಂಡಿದ್ದೆ, ನನ್ಕಿನ್ನ ಹೊರಟಿವ್ರು.
ಸರ್ಕಾರ ಏನ್ ಹೇಳಿದೆ? ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತಾ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಉತ್ತರ ಹೇಗೆ ಕೊಡುದು?
ಮನೆ ಹಾಳು ಮಾಡ್ತಾ ಇದೀವಿ
ದೊಡ್ಡ ತರ ನಾನು
ಈ ರಾಜ್ಯದ
ನಾವು. ಮನೆ ಕಟ್ಟೋ ಕೆಲಸ ನಾವು ಮಾಡ್ತಾ ಇದೀವಿ.
ಇದಕ್ಕಿಂತ ಜಾಸ್ತಿ ಹೇಗೆ ಬರ್ಬೇಕು ಉತ್ತರ?
We are ಮನೆ ಕಟ್ತಾ ಇದೀವಿ ನಾವು.
ಇಲ್ಲ ಅಧ್ಯಕ್ಷ, ಮಾತಾಡ್ತೀನಿ ನಾನು ಬಿಡಿ.
ಆಯ್ತು, ನೀವು
ಇದೇನ ಈಗ ಇದೇನ್ ಮುಗಿಯೋ ತರ ಕಾಣಲ್ಲ, ನೋಡಿದ್ರೆ ಮುಗಿಯೋ ತರ ಕಾಣಲ್ಲ. ಒಂದೇ ನಿಮಿಷ, ಸಾವಧಾನ ಸಾವಧಾನ ಇರ್ರಿ, ಸಾವಧಾನ ಇರ್ಲಿ. ನೋಡಿ,
ಹಾಳು ಮಾಡೋ ಕೆಲಸ ಬಿಜೆಪಿ ಮಾಡ್ತಿರೋದು ಅಧ್ಯಕ್ಷರೇ.
ನಾನು ಯಾಕೆ ಹೇಳಿದ್ದೀನಿ ಈ ಪದ,
ಇಲ್ಲ ಮಾರ್ರೆ, ಸನ್ಮಾನ್ಯ
ಅಧ್ಯಕ್ಷರೇ,
ನಾನು ಯಾಕೆ ಹೇಳಿದ್ದೀನಿ ಈ
ಅಧ್ಯಕ್ಷ,
ಈ ಪದ ದಾಖಲೆ ಇರ್ಲಿ,
ಪದ?
ಮೊದಲ ಪದ ತೆಗಿಲಿ ಅಧ್ಯಕ್ಷ, ಮೊದಲ ಪದ ತೆಗಿಲಿ ಅಧ್ಯಕ್ಷ.
ಈ ಪದ ತೆಗಿಬೇಡಿ. ಈ ಪದ ಸ್ವಾಮಿ, ಈ ಪದ ದಾಖಲೆ ಇರ್ಲಿ, ತೆಗೆದ್ ಬೇಡ.
ಮೊದಲು ಅವ್ರು ಹೇಳಿದಂತ ಉಪಯೋಗಿಸಿದಂತ ಅಸಂವಿಧಾನಿಕ ಪದನ ವಾಪಸ್ ತೆಗಿಬೇಕು. ಅವ್ರು ಹೇಳಿರ್ತಕ್ಕಂಥ
ದಯವಿಟ್ಟು ಇದನ್ನ ತೆಗೆಯಕ್ ಹೋಗ್ಬೇಡಿ.
ಆಯ್ತು, ನೀವು ಮೂರು ಜನ ನನಗೆ ಯಾಕೆ
ಪದನ ತಕ್ಷಣ ತೆಗೆಸಿ.
ನಾವು ಮನೆ ಹಾಳು ಮಾಡ್ತಾ ಇದೀವಿ
ಬುದ್ಧಿ ಹೇಳ್ತೀರಿ ಮಾರ್ರೆ?
ಮೊದಲು ಬಿಜೆಪಿ
ಯಾಕೆ ಬುದ್ಧಿ ಹೇಳ್ತೀರಿ? ನೀವು ನಿಮ್ಮ ಕೆಲಸ
ಅಂತ ಅವ್ರು ಏನ್ ಹೇಳಿದಾರಲ್ಲ,
ಚಾರಿತ್ರ್ಯ ಕೇಳ್ತೀವಿ.
ಮಾಡಿ, ಅಲ್ಲಿ ಕೂತ್ಕೊಳ್ಳಿ,
ಒಬ್ಬ
ಡೌಟೇ ಇಲ್ಲ
ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀವಿ ಅಂತ
ಉತ್ತಮವಾದಂತ ವಿರೋಧ ಪಕ್ಷದ ನಾಯಕನ ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನಿಮ್ ವಿರೋಧ
ಪದ ಇರ್ಲಿ ಅಸೆಂಬ್ಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್,
ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ ಕಾಂಗ್ರೆಸ್ ಆಫೀಸಿನ ಹಣ ತಗೊಂಡು ಕೊಟ್ಟಿದ್ರೆ ನಮ್ದೇನು
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ. ವಿರೋಧ ಪಕ್ಷದ ನಾಯಕರೇ, ಮೊದಲು ಕ್ಷಮೆ ಕೇಳಿ ನೀವು. ಮೊದಲು ಕ್ಷಮೆ ಕೇಳಿ ಅದಕ್ಕೆ.
ಆಯ್ತು, ಹೋಗುವ.
ಅಬ್ಜೆಕ್ಷನ್ ಇರಲಿಲ್ಲ.
ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ?
ಸರ್ಕಾರದ 60 ಕೋಟಿ ಹೋಗ್ತಾ ಇದೆ, 60-70 ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಹಣ ಹೋಗ್ತಾ ಇರೋದು.
ಕನ್ನಡ ಪದ ಗೊತ್ತೇನ್ರಿ ನಿಮ್ಗೆ?
ಇಲ್ಲಿ ಹಣದುಬ್ಬರ ಜಾಸ್ತಿ ಆಗಿದೆ, ಈಗ ಹಣದುಬ್ಬರ ಜಾಸ್ತಿ ಆಗಿದೆ, ಸರ್ಕಾರದಲ್ಲಿ ಹಣ ಕಡಿಮೆ ಇದೆ.
ವಿರೋಧ ಪಕ್ಷದ ನಾಯಕ ಆಗಕ್ಕೆ ನಾಲಾಯಕ್ ನೀನು.
ಬೇರೆ ಬೇರೆ ಯೋಜನೆಗಳಿಗೆ
ಸುರೇಶ್, ಸುರೇಶ್ ಕೂತ್ಕೊಳ್ಳಲ್ಲಿ ಕೇಳಿ ಅವರ ಮಾತು.
ಸುರೇಶ್ ಕುಮಾರ್ ಅವರಂತ
ಸುರೇಶ್ ಕೇಳಿ, ಇಲ್ಲಿ ಅವ್ರ ಮಾತು ಕೇಳಿ
ಮಾಡೋದು ನಾವು ಏನ್ ನಿಮ್ಮನ್ ಮಾಡಕ್ಕಾತ?
ಮಾತಾಡ್ಲಿ.
ಅಧ್ಯಕ್ಷ ಕೂತ್ಕೊಂಡ ಕೇಳಿ ಅವ್ರನ್ನ, ಡಿಬೇಟ್ ಮಾಡ್ಲಿ ಅವರನ್ನು.
ಅಲ್ಲಿ ಕೂತ್ಕೊಳ್ಳಿ ಕೇಳಿ, ಅಲ್ಲಿ ಹೇಳ್ಬೇಕಲ್ಲ ಕೂತ್ಕೊಳ್ಳಿಕ್ಕೆ.
ಮೊದಲು ಕ್ಷಮೆ ಕೇಳಿ. ಮೊದಲ ಪದೋಪೇಕ್ಷ ಮಾನ್ಯ ಅಧ್ಯಕ್ಷ, ಕ್ಷಮೆ ಕೇಳಲೇಬೇಕು ಅದಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ದಯಮಾಡಿ ಅಧ್ಯಕ್ಷ, ಆ ಪದನ ವಾಪಸ್ ತೆಗೆಸಿ. ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಪದಕ್ಕೆ ಕ್ಷಮೆ ಕೇಳಬೇಕು ಅವರು.
ಇವರು ಕಾಂಗ್ರೆಸ್ ಪಾರ್ಟಿಯವರು ಅವರ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ, ಜಿಲ್ಲಾ ಅಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಸಂಬಳ ಕೊಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಧ್ಯಕ್ಷರೇ, ರೆಕಾರ್ಡು ಇವರು ಅಸಂವಿಧಾನಿಕ ಪದನ ಎತ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಯಾವ ನ್ಯಾಯ?
ದಯವಿಟ್ಟು ಅಧ್ಯಕ್ಷರೇ ಅವ್ರ ಪದನ ವಾಪಸ್ ತಗೊಳ್ಳಿ, ಜೊತೆಗೆ ಅವ್ರ ಕ್ಷಮೆ ಕೇಳಬೇಕು.
ಕರ್ನಾಟಕದ ಟ್ಯಾಕ್ಸ್ ಪೇಯರ್, ಯಾವುದೋ ಹಳ್ಳಿಯಲ್ಲಿರೋ ರೈತ ಪಾಣಿಗೆ ದುಡ್ಡು ಕೊಡ್ಬೇಕು,
ಅಧ್ಯಕ್ಷ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು.
ಬರ್ತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು.
ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಪಕ್ಷನ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ಇವರ ಮುಟ್ಟಾಳ್ತನ ತೆಗೆದು ನಮ್ಮ ಮೇಲೆ ಹೇಳಕ್ಕಾಗಲ್ಲ.
ಈ ಎಲ್ಲಾ ದುಡ್ಡನ್ನ ಸರ್ಕಾರ ಖಜಾನೆ ಕೊಡ್ತಾನೆ.
ಈ ಒಂದು ಸ್ಥಾನಮಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಧಿಕ್ಕಾರ ಇರಲಿ.
ಯಾರು? ಆ ಟ್ಯಾಕ್ಸ್ ಪೇಯರ್. ಸರ್ಕಾರದ ಹಣ, ಸರ್ಕಾರದ ಹಣ ಟ್ಯಾಕ್ಸ್ ಪೇಯರ್ ಕೊಡುವಂಥದ್ದು.
ಈ ಒಂದು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಿಗೆ
ನೀವು ಸರ್ಕಾರದ ಹಣ ತಗೊಂಡೋಗಿ ನಿಮ್ ಪಾರ್ಟಿ ಕಾರ್ಯಕರ್ತರಿಗೆ ಕೊಟ್ರೆ ಎಷ್ಟು ಸರಿ ಇರ್ತೈತೆ?
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ಸರ್ ಒಂದ್ ನಿಮಿಷ ಈಲ್ಡ್ ಆಗಿ ಅಂತ ಕೇಳ್ತಾ ಇದ್ದೀನಿ
ಅದು ಸರಿ, ನಾನ್ ಮಾತಾಡ್ತಾ ಇದ್ದೀನಿ. ಇಲ್ಲ, ಈಲ್ಡ್ ಆಗಲ್ಲ, ಈಲ್ಡ್ ಆಗಲ್ಲ, ಇಲ್ಲ, ಈಲ್ಡ್ ಆಗಲ್ಲ, ಈಲ್ಡ್ ಆಗಲ್ಲ, ಈಲ್ಡ್ ಆಗಲ್ಲ, ಇಲ್ಲ, ಆಗಲ್ಲ, ಆಗಲ್ಲ.
ಆಗಲ್ಲ.
ಈಗ ಉತ್ತರ ಕೊಟ್ಟಿದ್ದಾರೆ,
ಕೆಟ್ಟ ಕೆಟ್ಟ ಅಧ್ಯಕ್ಷ.
ನಾನು ಉತ್ತರ ಕೊಟ್ಬಿಟ್ಟಿದ್ದಾರೆ ಅವರು, ಉತ್ತರ ಕೊಟ್ಟಿದ್ದಾರೆ, ಈಲ್ಡ್ ಆಗಲ್ಲ. ನಾನು ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟಿದ್ದಾರೆ.